ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ದಿನ ನಿಫ್ಟಿ ಎಕ್ಸ್ಪೈರಿ ಇದೆ. ಅದ್ರ ಜೊತೆಗೆ BANK NIFTY, ಸೆನ್ಸೆಕ್ಸ್, ಫಿನ್ ನಿಫ್ಟಿ ಮತ್ತೆ ಮಿಡ್ ಕ್ಯಾಪ್ ನಿಫ್ಟಿ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. Okay, first of all first ನಾವು ಏನೇನ್ ಡಿಸ್ಕಷನ್ ನಿನ್ನೆ ಮಾಡಿದ್ವಿ, ಅದ್ರ ರಿಸಲ್ಟ್ ಏನ್ ಬಂತು ಅಂತ ಸ್ವಲ್ಪ ನೋಡೋಣ. ಅಂಡ್ ಇವನ್ ಟೆಲಿಗ್ರಾಮ್ ಕೂಡ ಅಪ್ಡೇಟ್ ಮಾಡಿದ ಪಾಯಿಂಟ್ಸ್ ಬಗ್ಗೆ ಕೂಡ ಡಿಸ್ಕಷನ್ ಮಾಡೋಣ. Okay, first of all first ನಾವು ನಿನ್ನೆ ಡಿಸ್ಕಷನ್ ಮಾಡಿದ್ದು ಇವತ್ತಿನ ಸಾರಿ ನಿನ್ನೆಯ ಟಾಪ್ ನ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ yes sir we about to expect around twenty three four eighty ಅಥವಾ ಫೈವ್ ಹಂಡ್ರೆಡ್ ಅಂತ ಡಿಸ್ಕಷನ್ ಮಾಡಿದ್ವಿ. And end of the day market ನೋಡ್ಕೊಳ್ತೀರಿ twenty three three sixty ಹತ್ರ ಹತ್ರ ಬ್ರೇಕ್ಔಟ್ ಆಯ್ತು, ಅದು ಕೂಡ ಎರಡು ಗಂಟೆ ಸುಮಾರು, ಅಂಡ್ ಕಂಟಿನ್ಯೂ ಮೊಮೆಂಟಮ್ ಕೊಟ್ಟಿದ್ದಾನೆ. And one of the thing easiest ಆಗಿತ್ತಪ್ಪ ಅಂದ್ರೆ ಮುಂಜಾನೆಯಿಂದ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳು ಈಸಿ ಆಗಿದ್ವು. ಅಂಡ್ ಇವನ್ ಕೂಡ ಸ್ವಲ್ಪ ಲೈಟ್ ಆಗಿ ತೀಟಾ ಡಿಕೆ ಕೂಡ ಆಗಿತ್ತು. ಎಂಡ್ ಆಫ್ the day ಈ ಮೊಮೆಂಟಮ್ಗೋಸ್ಕರ ವಿಕ್ಸ್ ಆಲ್ಸೋ ಕಂಪ್ಲೀಟ್ಲಿ ಟರ್ನ್ ಆಯ್ತು. This one is what we have seen. Okay, bank ನಿಫ್ಟಿನಲ್ಲಿ ಕೂಡ ನಿಮ್ಗೆ ಅಪ್ಡೇಟ್ ಮಾಡಿದ್ನೋ ಇಲ್ವಾ ನೋಡ್ಕೊಳ್ಳಿ. ಎರಡು ಆಂಗಲ್ ಇಂದ ಪೋಸ್ಟ್ ಮಾಡಿದ್ದೆ. ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಮಾಡಿದ್ರೆ down side that is fifty two five hundred level ಅಂತ. ಅಂಡ್ ಇವನ್ ಲಾಜಿಕಲ್ಲಿನೇ ಇಲ್ಲಿ ಮಾರ್ಕ್ ಮಾಡಿದ್ದೆ ಫಿಫ್ಟಿ ತ್ರೀ ತೌಸಂಡ್ ಅಂತ. ಮಾರ್ಕೆಟ್ ಹೋಗಿದ್ದು fifty three one hundred level. So very very important level ನ ಈ ರೀತಿ ಪಾಸ್ ಆನ್ ಮಾಡಿರ್ತೀನಿ. ಅದನ್ನ ನೀವು ನೀಟಾಗಿ ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ದುಡ್ಡು ಮಾಡ್ಕೊಂಡಿರ್ತೀರಿ. ನೀವು ಮಾಡಿಲ್ವಾ ಅಂತ ಕೇಳಲಿಕ್ಕೆ ಹೋದ್ರೆ definitely I done it. Okay, and ಅದ್ರ point of view P N L ನಮ್ಮ ಕ್ಲಾಸ್ ಗ್ರೂಪ್ಗೆ ಅಂಡ್ ನಾವು ಕೂಡ ಡಿಸ್ಕಷನ್ ಮಾಡ್ತಾ ಇರ್ತೀವಿ ನಮ್ಮ ಕ್ಲಾಸ್ ಗ್ರೂಪ್ ಒಳಗಡೆ. Anyway, leaving this matter here. ನಾಳೆ ಹೆಂಗೆ ಟ್ರೇಡ್ ಮಾಡ್ತೀರಿ? ಫಸ್ಟ್ ಆಫ್ ಆಲ್ ಫಸ್ಟ್ ನಿಫ್ಟಿಯಿಂದ ಶುರು ಮಾಡ್ತೀನಿ. ಎಕ್ಸ್ಪೈರಿ ಇದೆ, be careful for tomorrow trade. Okay, first of all first day angle ಇಂದ ಸ್ವಿಚ್ ಮಾಡಿದ್ರೆ important resistance as it is ಇಟ್ಕೋತೀನಿ, that is twenty three five hundred level. And bottom line ಅಲ್ಲಿ ನಾನೇನ್ ಮಾಡ್ತೀನಿ, ಸ್ವಲ್ಪ ಸಪೋರ್ಟ್ ನ ಶಿಫ್ಟ್ ಮಾಡಿಬಿಟ್ಟು ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ಗೆ ಬಂದಿಟ್ಕೋತೀನಿ. ಅಂಡ್ ಮಾರ್ಕೆಟ್ ಇವನ್ನ ಸ್ಟ್ರಾಂಗ್ ಆಗಿ ಹೋಲ್ಡ್ ಮಾಡಿದೆ ಇವತ್ತು ಪೂರ್ತಿ ದಿನ ಅಂಡ್ ನಿನ್ನೆ ಕೂಡ. ಓಕೆ, ಸ್ಟ್ರಾಂಗ್ ಮಾಡಾದ್ಮೇಲೆ ಮೂವಿಂಗ್ ಬ್ರಷ್ ಹಾಕೊಂಡು ನೋಡಿ, ಅವೆರಡು ದೂರ ಇವೆ, no problem. Thirty minutes switch ಮಾಡ್ತೀನಿ ಅಂಡ್ ಪ್ಲಾನ್ ಆಫ್ ಆಕ್ಷನ್ ಶುರು ಮಾಡೋಣ. ಓಕೆ, ಮಾರ್ಕೆಟ್ ಒಂದು ಕಂಪ್ಲೀಟ್ ರೇಂಜ್ ಆಕ್ಷನ್ ಕ್ರಿಯೇಟ್ ಮಾಡ್ಕೊಂಡಿದೆ ಅಂಡ್ ಸ್ವಲ್ಪ ಹೊರಗಡೆ ಬಂದಂಗೆ ಕಾಣ್ತಾ ಇದೆ. Okay, but immediate to immediate resistance create ಮಾಡ್ಕೋದಿದೆ, that is twenty three five hundred. And ನಿನ್ನೆ ಕೂಡ ಇದೇ ಲೆವೆಲ್ ನ ಡಿಸ್ಕಷನ್ ಮಾಡಿದ್ವಿ, ಅಲ್ಲಿ ಹೋಗಿ ನೋಡ್ಕೊಳ್ಳಿ. Yes sir, market in case twenty three five hundred breakout ಆದ್ರೆ twenty three seven hundred to twenty three eight hundred ನಮಗೆ ಗೋಸ್ಕರ ವೇಟ್ ಮಾಡ್ತಾ ಇದೆ. ಇಲ್ಲ ಫ್ಲಾಟ್ ಆಗಿ ಓಪನ್ ಆಗಿದೆ. ಇವತ್ತು ಹೆಂಗಿದ್ರು ಮೈನಸ್ ಒನ್ ಹಂಡ್ರೆಡ್ ಪಾಯಿಂಟ್ ಆಗಿತ್ತಲ್ಲ, ಆ ರೀತಿ ಫ್ಲಾಟ್ ಆಗಿ ಓಪನ್ ಆಯ್ತು. ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ಅಥವಾ ಟ್ವೆಂಟಿ ತ್ರೀ ತ್ರೀ ಫಿಫ್ಟಿ ಆ ರೀತಿ ಓಪನ್ ಆಗಿದ್ರೆ usually market twenty three three ಹಂಡ್ರೆಡ್ಗೆ ಅಥವಾ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ಗೆ ಎಕ್ಸ್ಪೈರ್ ಆಗುವ ಸಾಧ್ಯತೆ ಇದೆ. Twenty three five hundred is the round number psychology and market ನಲ್ಲಿ ಅಲ್ಲಿ ಕೂಡ highest open interest built up ಆಗೇ ಆಗಿರ್ತದೆ. ಓಕೆ, ಮಾರ್ಕೆಟ್ ಅಲ್ಲಿ ಡೌನ್ ಸೈಡ್ ಹೋಗ್ಬೇಕಂದ್ರೆ twenty three three hundred level much common line ಅನ್ನು ಡ್ರಾ ಮಾಡಿಟ್ಟಿದೀವಿ. ಇದರ ಕೆಳಗಡೆ ಮಾರ್ಕೆಟ್ ಫ್ಲಾಟ್ ಆಗ್ಲಿ ಅಥವಾ ಗ್ಯಾಪ್ ಡೌನ್ ಆಗ್ಲಿ, ಸೊ ಇನ್ ಕೇಸ್ ಇದ್ರ ಕೆಳಗಡೆ ಹೋಗ್ತಾ ಇದ್ರೆ, ಲೋವರ್ ಹೈ ಕ್ರಿಯೇಟ್ ಆಗ್ತಾ ಇದ್ರೆ twenty three thousand is imminent target ಅನ್ಬೋದು. ಇನ್ ಮಿಡಲ್ ಅಲ್ಲಿ ಸ್ವಲ್ಪ ಸ್ವಲ್ಪ ಸ್ಟಾಪ್ ಇದೆ, like twenty three two hundred ಒಂದು ಸಪೋರ್ಟ್ ಇದೆ. ಆಮೇಲೆ ಬಿಟ್ರೆ twenty three thousand is a ultimate target on the down side if market breaks below the twenty three three hundred. Anyway, F ಐದರಂತೂ market ನಲ್ಲಿ ಫಿಲ್ ಅಪ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದೆ ಅಂತ ತಿಳ್ಕೊಳ್ತೀವಿ. ಈವನ್ ಹ್ಯೂಜ್ ಗ್ಯಾಪ್ ಅಪ್ ಆದರೆ ಕೂಡ, like twenty three thousand six fifty ಆ ರೀತಿ ಆದ್ರೆ ಯೂಶಲಿ ಮಾರ್ಕೆಟ್ ಎಕ್ಸಾಷನ್ ಫೀಲ್ ಮಾಡ್ಬೋದು. ಲೋ ಬ್ರೇಕ್ ಆದ್ಮೇಲೆ ಕಂಟಿನ್ಯೂ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ಗೆ ಮಾರ್ಕೆಟ್ ಟೈಮ್ ಪಾಸ್ ಆಗ್ಬೋದು and round number psychology close ಆಗ್ಬೋದು. ಗ್ಯಾಪ್ ಡೌನ್ ಆಂಗಲ್ ಇಂದ ಆದ್ರೆ yes, twenty three three hundred ಕೆಳಗಡೆ. ಸೊ ಈ ಎರಡು ಪಾಯಿಂಟ್ ನಾವು ಡಿಸ್ಕಷನ್ ಮಾಡಿದೀವಿ. ಓಕೆ, ಮಾರ್ಕೆಟ್ ಓಪನಿಂಗ್ ಇಲ್ಲೇ ಓಪನ್ ಆಗಿದೆ twenty three five hundred, hardly ಒಂದು ಅರವತ್ತು ಎಪ್ಪತ್ತು ಪಾಯಿಂಟ್ ಗ್ಯಾಪ್ ಅಪ್ ಅಂದ್ರೆ ನಾವು ಕಾಯೋದೇನು ಸರ್? ಮೇಜರ್ ಲೆವೆಲ್ ಸಪೋರ್ಟ್ ಆಗಿ ಕೆಲಸ ಮಾಡಿದ್ದು. ಬ್ರೇಕ್ ಡೌನ್ ಆದ್ಮೇಲೆ ಸೆಲ್ಲರ್ಸ್ ಇದ್ದೇ ಇರ್ತಾರೆ. ಇದ್ರ ಮೇಲೆ ನಿಂತ್ಕೊಂಡ್ರೆ ಬಹಳ best sir, professional trading system this one. Okay, so mark out the value areas twenty three five hundred point twenty three three hundred ಬಿಟ್ರೆ twenty three seven hundred and twenty three three hundred ಬಿಟ್ರೆ twenty three one hundred to twenty three thousand are the most valuable trade for tomorrow. And ಇದು ಒಂದ್ ದಿನ ಬಿಟ್ರೆ ಶುಕ್ರವಾರ ದಿನ ಗುಡ್ ಫ್ರೈಡೆ ಇರೋದ್ರಿಂದ ಮಾರ್ಕೆಟ್ ರಜೆ ಇದೆ. ಸೊ ಅದಕ್ಕೋಸ್ಕರ ಈವನ್ ಮಂತ್ಲಿ ಆಪ್ಷನ್ಸ್ ಕೂಡ ನೀವು ಟ್ರೇಡ್ ಮಾಡ್ತಾ ಇರ್ತೀರಿ ನಿಫ್ಟಿ ಒಳಗಡೆ, ಅವುಗಳು ಕೂಡ ಹೆವಿ ತೀಟಾಡಿಕೆ ಅಥವಾ ಮಾರ್ಕೆಟ್ ನಲ್ಲಿ ಪ್ರೀಮಿಯಂ ಕಳ್ಕೋತಿರುತ್ತೆ. ರೀಸನ್ ಸಿಂಪಲ್ ಇದೆ, you have expiry of twenty four April, hardly ಎಂಟು ದಿನ ಅಂತ ಅನಿಸುತ್ತಲ್ಲ, ಇಲ್ಲ ಸರ್, ನಾಳೆ ಒಂದ್ ದಿನ ಬಿಡಿ, ಶುಕ್ರವಾರ, ಶನಿವಾರ, ರವಿವಾರ ಹಾರ್ಡ್ಲಿ ಇರೋದೇ ನಿಮ್ಮ ನಾಲ್ಕು ದಿನ ಎಕ್ಸ್ಪೈರಿ. ಓಕೆ, ಅಂಡ್ ಈ ಆಪ್ಷನ್ಸ್ಗಳು ಕೂಡ ಇನ್ ಕೇಸ್ ಮಾರ್ಕೆಟ್ ಸೈಡ್ ವೇ ಆದ್ರೆ ಈ ಪ್ರೀಮಿಯಂಗಳು ಕೂಡ ಕಳ್ಕೊಂಡು ಹೋಗುವ ಸಾಧ್ಯತೆ ಇರುತ್ತೆ. Be careful. Anyway, ನಾಳೆಗೆ ಟ್ರೇಡ್ ಮಾಡೋಕ್ಕೆ ಓಪನ್ ಇಂಟ್ರೆಸ್ಟ್ ನೋಡೋದು ಆಂಗಲ್ ಅಲ್ಲಿ ನೋಡಿದ್ರೆ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ನಲ್ಲಿ ಬಿಲ್ಟಪ್ ಆಗಿರೋದು ninety okay lakhs, here twenty three four ನಲ್ಲಿ ಐವತ್ತು ಲಕ್ಷ, but twenty three four hundred ನಲ್ಲಿ around around seventy lakhs open interest ಬಿದ್ದಿದೆ. ಓಕೆ, ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ನಲ್ಲಿ ನೋಡ್ಕೋಬಹುದು. It's not easy to break ಅನ್ನೋ ಸಿಚುವೇಶನ್, because ಇಲ್ಲಿರೋದು highest open interest, that is around eighty five lakh. Okay, ಇದನ್ನ ಬ್ರೇಕ್ ಆದ್ರೆ ಮೊಮೆಂಟಮ್ ಬರುತ್ತೆ ಅಂತ, ಇಲ್ಲ ಅಂದ್ರೆ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಗತಿ ಅಂತ ತಿಳ್ಕೋಬೇಕು. Okay, on the bottom line market in case ಏನಾದ್ರು ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ಕೆಳಗಡೆ ಟ್ರೇಡ್ ಆಗ್ತಾ ಇದ್ರೆ max to max twenty three three hundred round number psychology expiry, but twenty three three hundred market break down ಮಾಡಿದ್ರೆ ಮೊಮೆಂಟಮ್ ಬರುತ್ತೆ ಅನ್ನುವ ಸಾಧ್ಯತೆ ಇದೆ down side, even open interest angle ಇಂದ ಕೂಡ. ಎಕ್ಸ್ಪೈರಿ ಇದೆ, ಆಪ್ಷನ್ ಚೈನ್ ನೋಡಿ ಅಂಡ್ ಇವನ್ ಆಪ್ಷನ್ ಸೆಲ್ಲಿಂಗ್ ಕಡೆ ಸ್ವಲ್ಪ ಮುಖ ಮಾಡಿದ್ರೆ ಬಹಳ ಬೆಸ್ಟ್.
Okay, bank Nifty ನೋಡೋಣ. ಅದಕ್ಕಿಂತ ಮುಂಚೆ ಒಂದು ರೌಂಡ್ ಸೆನ್ಸೆಕ್ಸ್ ನೋಡಿ ಬಂದ್ಬಿಡೋಣ, because same to same ಕಾಣುತ್ತೆ, ರೈಟ್? ಓಕೆ, ಇಲ್ಲೂ ಕೂಡ ನಿನ್ನೆ ಏನ್ ಡ್ರಾ ಮಾಡಿದ ಅದೇ ಲೈನ್ ಇದೆ, ಏನು ಚೇಂಜಸ್ ಇಲ್ಲ. So anyway seventy seven thousand two hundred ಮೇಲೆಗಡೆ ಮಾರ್ಕೆಟ್ ಹೋಲ್ಡ್ ಮಾಡಿ ಹೈಯರ್ ಲೋ ಮಾಡಿದ್ರೆ ಗೋ ಇದೆ seventy eight thousand and above level. ಇಲ್ಲ ಮಾರ್ಕೆಟ್ ರೇಂಜ್ ಬೌಂಡ್ ಆಕ್ಷನ್ ಇದ್ರೆ ಮತ್ತೆ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳು ವರ್ಕ್ ಆಗುತ್ತೆ. Market seventy six thousand okay five hundred level ನ ಬ್ರೇಕ್ ಡೌನ್ ಮಾಡ್ಕೊಂಡ್ರೆ seventy six thousand as a target. So ಇದನ್ನ ನಿಫ್ಟಿ ತರನೇ ಕಾಪಿ ಕ್ಯಾಟ್ ಮಾಡ್ಕೊಂಡು ಟ್ರೇಡ್ ಮಾಡಿದ್ರು ಕೂಡ ಅಡ್ಡಿ ಇಲ್ಲ. So let see Bank Nifty. Bank Nifty ಒಂದು ಸಖತ್ತಾಗಿರೋ ಮೊಮೆಂಟಮ್ ಕೊಟ್ಟ ನಿಫ್ಟಿನ ಕರ್ಕೊಂಡು ಹೋದವ್ ನೀವನೇ. ಓಕೆ, ಲುಕ್ here, market ನಲ್ಲಿ ಡೇ ಆಂಗಲ್ ಪ್ರಕಾರ ನೋಡ್ತಾ ಇದೀವಿ ಫಿಫ್ಟಿ ತ್ರೀ ತೌಸಂಡ್ ಅಂತ ಡಿಸ್ಕಷನ್ ಮಾಡಿದ್ವಿ ಅಂಡ್ ಬರ್ತಾ ಇದೆ sir fifty four thousand all time high ಹೋಗ್ಲಿಕ್ಕೆ ಕೂಡ ಇವ್ನ್ ರೆಡಿ ಇದಾನೆ. ಆಲ್ರೆಡಿ ಫಿನ್ ನಿಫ್ಟಿ ಹೋಗಿದೆ ಅಂಡ್ ಇದು ಒಂದು ಖಾಲಿ ಬಾಕಿ ಇದೆ and it is now about to go. So ಇದು is light ಆಗಿ ಒಂದು ಟ್ರೆಂಡ್ ಲೈನ್ ಕಾಣ್ತಾ ಇಲ್ವಾ? ಹೌದು ಸರ್, ಕಾಣ್ತಾ ಇದೆ. ಅದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಬ್ರೇಕ್ಔಟ್ ಮಾಡಿಲ್ವಾ? Yes, it is broken. So ಅದೇ market fifty two eight hundred break down ಮಾಡ ಬ್ರೇಕ್ಔಟ್ ಆದ್ಮೇಲೆ fifty three thousand one forty ಹತ್ರ ಹತ್ರ ಬಂದು ಕ್ಲೋಸ್ ಆಗಿದೆ. ಎಸ್ ಮಾರ್ಕೆಟ್ ಇದರ ಮೇಲೆಗಡೆ ಹೋಲ್ಡ್ ಆಗ್ತಾ ಇದ್ರೆ ಎಸ್ ನೀವು ಏನ್ ಮಾಡ್ತೀರಿ, ಟಾರ್ಗೆಟ್ ನ fifty three nine hundred to fifty four thousand are imminent target are waiting here. Okay, ಇದನ್ನೇ ನಾನು ಏನ್ ಮಾಡ್ತೀನಿ, ಮೂವತ್ತು ನಿಮಿಷ ಸ್ವಿಚ್ ಮಾಡ್ತೀನಿ ಪ್ಲಾನ್ ಆಫ್ ಆಕ್ಷನ್ ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ. ನೋಡೋಣ ಯಾವ ರೀತಿ ಆಗ್ತದೆ ಅಂತ. ಓಕೆ, ಆಸ್ ಆಫ್ ನಾವು ಮಾರ್ಕೆಟ್ ನಿಮಗೆ ಕ್ಲೋಸ್ ಆಗಿರೋದು ಎಸ್ ಎಲ್ಲಿ sir fifty three thousand one hundred level. Okay, market ನಾಳೆ ಒಂದು ಫ್ಲಾಟ್ ಗ್ಯಾಪ್ ಡೌನ್ ಆಗ್ಬೋದು ಅಥವಾ ಒಂದು ಐವತ್ತು ನೂರು ಪಾಯಿಂಟ್ ಕೆಳಗಡೆ ಓಪನ್ ಆದ್ರೂ ಕೂಡ ಥಿಂಕಿಂಗ್ ಏನಿದೆ ಸರ್ ಮೇಲ್ಗಡೆ ಇದೆ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಯಾವುದೇ ಮಾರ್ಕೆಟ್ ಡ್ರಾಪ್ ನ ನಾವು ಇಲ್ಲಿ ಎನ್ಕ್ಯಾಶ್ ಮಾಡಬಹುದು. ಫಿಫ್ಟಿ ತ್ರೀ ತೌಸಂಡ್ ಹತ್ರ ಸಿಕ್ಕಿದೆ, ಹೈಯರ್ ಲೋ ಆಗ್ತಾ ಇದೆ, then yes then you can think that market could be going upside only. Okay, but ಇದ್ರ ಜೊತೆಗೆ ಮಾರ್ಕೆಟ್ ಹೈ ಬ್ರೇಕ್ ಆಗ್ತಾ ಇದೆ ನಿನ್ನೆ ಅಥವಾ ಇವತ್ತಿಂದು, then you can think about buy on dip ಅನ್ನೋ ಸಿಸ್ಟಮ್ ನ ತಿಳ್ಕೊಂಡು fifty three five hundred ultimate target ನ ಫಿಫ್ಟಿ ಫೋರ್ ತೌಸಂಡ್ ವರೆಗೂ ಮಾಡೋಣ. Okay sir, gap up open ಆದ್ರೆ ಅವಾಗ ಏನ್ ಮಾಡ್ತೀರಿ? ಹೌದು, ಫಿಫ್ಟಿ ತ್ರೀ ಒನ್ ಹಂಡ್ರೆಡ್ ಇಂದ direct market fifty three four fifty fifty three five hundred ಈ ರೀತಿ ಓಪನ್ ಆಗಿದೆ. ಸೊ ಮಾರ್ಕೆಟ್ ನೋಡ್ತೀರಿ, ಒಂದಲ್ಲ ಎರಡು ದಿನ ಅಲ್ಲ ಮೂರ್ ನಾಲ್ಕು ದಿನ ಕಂಟಿನ್ಯೂಸ್ ಮೊಮೆಂಟಮ್ ಆಗಿದೆ. ಅಂಡ್ ಒನ್ ಡೇ ಓಕೆ ಇದೆ, ನಾಳೆ ಮೂರ್ ದಿನ ರಜೆ ಆಗೋದಕ್ಕೋಸ್ಕರ ಅವಾಗ ಒಂದು ಮಾರ್ಕೆಟ್ ಡಂಪ್ ಮಾಡ್ಬೋದು. ಈ ರೀತಿ ಗ್ಯಾಪ್ ಅಪ್ ಓಪನ್ ಮಾಡಾದ್ಮೇಲೆ ಲೋ ಬ್ರೇಕ್ ಮಾಡಿ ಕಂಟಿನ್ಯೂಸ್ ಸೆಲ್ ಆಫ್ ಆಗ್ಬೋದು. Because ಎರಡ್ ಮೂರ್ ದಿನ ಯಾರಾದ್ರೂ ಕ್ಯಾರಿ ಮಾಡ್ತಾರೆ, because Trump ತಾತ್ಯ ಅಂತೂ ಏನ್ ಮಾಡ್ತಾ ಅಂತ ಗೊತ್ತೇ ಇಲ್ಲ ನಮಗೆ, right? So like that wise. So even market ಈ ರೀತಿ ಗ್ಯಾಪ್ ಅಪ್ ಓಪನ್ ಮಾಡಿದ್ಮೇಲೆ ಲೋ ಬ್ರೇಕ್ ಆದ್ರೆ ಸೆಲ್ಲಿಂಗ್ ಕಡೆ ನೋಡ್ಕೊಳ್ತೀರಿ, ಪ್ಲಾನ್ ಆಫ್ ಆಕ್ಷನ್ ಮೇಂಟೈನ್ ಮಾಡ್ತೀರಿ. Even market gap down open ಆದ್ರೂ ಕೂಡ fifty two eight hundred carries a major level and market ಇವತ್ತು ತಡೆದು ಅಲ್ಲಿಂದನೇ ಬ್ರೇಕ್ಔಟ್ ಆಗಿರೋದ್ರಿಂದ ಇಲ್ಲಿ ಬಯರ್ಸ್ ಇದ್ದಾರೆ, ಇಲ್ಲಿಂದ ಕೂಡ ಮತ್ತೆ ಬೈಯಿಂಗ್ ನ ಥಿಂಕ್ ಮಾಡ್ತೀರಿ. That is a gap area about fifty three one hundred levels.
Okay, most valuable area discussion ಮಾಡಿದ್ವಿ ಇವತ್ತಿನ top fifty two eight hundred and fifty three five hundred levels and fifty three thousand nine hundred or fifty four thousand level are more valuable area. In case fifty two eight hundred market hold ಮಾಡಲಿಲ್ಲ ಅಂದ್ರೆ we are having a down side level target about fifty two five hundred the more valuable area. ಇದರಲ್ಲೂ ಕೂಡ ಹಾರ್ಡ್ಲಿ ನಿಮಗೆ ಉಳಿದಿರೋದೇ ನಾಲ್ಕು ದಿನ ಎಕ್ಸ್ಪೈರೀಸ್. ನಾಳೆ ಒಂದ್ ದಿನ ಬಿಟ್ಟರೆ ಮೂರು ದಿನ ರಜೆ ಇದೆ, ಶುಕ್ರವಾರ, ಶನಿವಾರ, ರವಿವಾರ. ಅಂಡ್ ಹಾರ್ಡ್ಲಿ ನಿಮಗೆ ಉಳಿಯೋದು ನಾಲ್ಕೇ ದಿನ ಇರೋದ್ರಿಂದ ಮೋಸ್ಟ್ ಪ್ರಾಬಬಲಿ ಪ್ರೀಮಿಯಮ್ಸ್ ನಿಮಗೆ ಡಿಕೆ ಆಗುವ ಸಾಧ್ಯತೆ ಇದೆ, because monthly expiry is very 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 near. Okay, ಇದರೊಳಗೆ ಕೂಡ ಏನಾದ್ರು ಸ್ಟ್ರಾಟಜಿ ಮಾಡಿದ್ರೆ ಮಾಡ್ಕೋಬಹುದು ನಾಳೆ ಅಥವಾ ನಾಡಿದ್ದಕ್ಕೋಸ್ಕರ. ಓಕೆ, ಈಗ ಸದ್ಯದ ಮಟ್ಟಿಗೆ ಹೈಯೆಸ್ಟ್ ಓಪನೆಂಟ್ಸ್ ಇರೋದು ಫಿಫ್ಟಿ ತ್ರೀ ತೌಸಂಡ್ ಪುಟ್ ನಲ್ಲಿ, ಅಂಡ್ ಇವನ್ ಕಾಲ್ ನಲ್ಲಿ ಕಾಣ್ಬೋದು ನೀವು ಹದಿನೈದು ಲಕ್ಷ. ಸೊ ಇವರು ಮಾರ್ಕೆಟ್ ನ ನ್ಯೂಟ್ರಲ್ ಇಟ್ಕೊಳ್ಳಿಕ್ ಟ್ರೈ ಮಾಡ್ತಾ ಇದಾರೆ. ಎನಿವೆ, ಇವತ್ತಿನ ಏನ್ ಟಾಪ್ ಇದೆಲ್ಲ ಅದನ್ನ ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾ ಇದ್ರೆ ಥಿಂಕ್ ಮಾಡೋಣ, market could be dragging till ಅಥವಾ ಮಾರ್ಕೆಟ್ ನ ಫಿಫ್ಟಿ ತ್ರೀ ಫೈವ್ ಹಂಡ್ರೆಡ್ ವರೆಗೂ ಕರ್ಕೊಂಡು ಹೋಗುವ ಸಾಧ್ಯತೆ ಇದೆ, because ನಡುವೆ ಯಾವುದೇ ರೀತಿ ಹೈಯೆಸ್ಟ್ ಓಪನ್ ಬಿಲ್ಟಪ್ ಇಲ್ಲ. ಒಂದು ಬಾಟಮ್ ಅಲ್ಲಿ ಫಿಫ್ಟಿ ತ್ರೀ ತೌಸಂಡ್ ನ ಬ್ರೇಕ್ ಡೌನ್ ಆದ್ರೆ ಮಾರ್ಕೆಟ್ ಅಲ್ಲಿ ನಿಮಗೆ ಒಂದು slow movement fifty two eight hundred one of the support ಇದೆ. ಅಂಡ್ ಅದನ್ನ ಬಿಟ್ರೆ ನೆಕ್ಸ್ಟ್ ಹೈಯೆಸ್ಟ್ ಲೆವೆಲ್ ಸಪೋರ್ಟ್ ಇದೆ, ಅದು ಫಿಫ್ಟಿ ಟು ಫೈವ್ ಹಂಡ್ರೆಡ್. ಅದನ್ನ ನಾವು ಟೆಕ್ನಿಕಲಿ ಕೂಡ ಡಿಸ್ಕಷನ್ ಮಾಡಿದೀವಿ. ಸೊ let's see fin Nifty ಏನೇನ್ ಆಗ್ತಾ ಇದೆ, because ಇದ್ರದ್ದು ಕೂಡ ಹಾರ್ಡ್ಲಿ ಎಕ್ಸ್ಪೈರಿ ಒಂದು ನಾಲ್ಕು ದಿನ ಉಳಿದಿದೆ. So looks look here, completely market all time high sir, twenty five thousand five hundred almost ನಾವು. ಸೊ ಇದ್ರೊಳಗೆ ಯಾರೂ ಇಲ್ಲ ಸರ್ ಈ ಕಡೆ ಸೆಲ್ಲರ್ಸು. ಓಕೆ, ಅಂದ್ರೆ ಮಾರ್ಕೆಟ್ ನಲ್ಲಿ ರಿಜೆಕ್ಷನ್ ಫೇಸ್ ಮಾಡೋರು ಓನ್ಲಿ ಅಂದ್ರಪ್ಪ ಇವತ್ತಿನ ಮಾರ್ಕೆಟ್ ಟಾಪ್ ಬ್ರೇಕ್ಔಟ್ ಆಗಿದ್ದ ನಾನು ಮೇಜರ್ ಲೆವೆಲ್ ಅಂತ ಮಾರ್ಕ್ ಮಾಡೋಣ twenty five four hundred level. Market gap down I I think ನಲ್ವತ್ತು ಐವತ್ತು ಪಾಯಿಂಟ್ ಗ್ಯಾಪ್ ಡೌನ್ ಓಪನ್ ಆದ್ರೆ ಇಲ್ಲಿಂದ ಮತ್ತೆ ಬೈಯಿಂಗ್ ಚಿಂತೆ ಮಾಡಬಹುದು, ಅಥವಾ ಇದ್ರ ಒಳಗಡೆ ಹೋದ್ರೆ ಮಾರ್ಕೆಟ್ ಝೋನ್ ಫಾರ್ಮೇಶನ್ ಕ್ರಿಯೇಷನ್ ಸಾಧ್ಯತೆ ಇದೆ. That is twenty five four fifty above, twenty five three hundred below. ಈ ತ್ರೀ ಹಂಡ್ರೆಡ್ ಪಾಯಿಂಟ್ಸ್ ಒಳಗಡೆ ನಾವು ಟ್ರೇಡ್ ಮಾಡಬಹುದು. ಇಲ್ಲಿಂದ ಸೆಲ್ಲಿಂಗ್ ಸಿಕ್ಕರೆ ಏನ್ ಮಾಡ್ತೀರಿ, ಇಲ್ಲಿವರೆಗೂ ಟ್ರೈ ಮಾಡ್ತೀರಿ. ಇವನ್ ಗ್ಯಾಪ್ ಡೌನ್ ಈ ರೀತಿ ಟ್ವೆಂಟಿ ಫೈವ್ ತ್ರೀ ಹಂಡ್ರೆಡ್ ಹತ್ರ ಕೊಟ್ರೆ ಎಸ್ ಇದು ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ ಇತ್ತು, ಈಗ ಸಪೋರ್ಟ್ ತರ ಟ್ರೀಟ್ ಆಗ್ತಾ ಅಂದ್ರೆ ಮತ್ತೆ ಬೈಯಿಂಗ್ ಇನಿಷಿಯೇಟ್ ಮಾಡಬಹುದು ವಿತ್ ಬೈಯಿಂಗ್ ಸ್ಟ್ರಕ್ಚರ್ ಸಿಕ್ಕರೆ till twenty five thousand four fifty to twenty five five hundred levels. Okay, most valuable areas market twenty five thousand four fifty and twenty five thousand five hundred. ಇದನ್ನ ದಾಟಿದ್ರೆ ಬೈ ಆನ್ ಡಿಪ್ ಅನ್ನೋ ಸಾಧ್ಯತೆ ಹೆವಿ ಇದೆ. ಯಾವ ಕಡೆ ಈ ಕಡೆ ಅಂತೂ ಸೆಲ್ಲರ್ಸ್ ಇಲ್ವೇ ಇಲ್ಲ. ಸೊ ಬಾಟಮ್ ಅಲ್ಲಿ ಟ್ವೆಂಟಿ ಫೈವ್ ತ್ರೀ ಹಂಡ್ರೆಡ್ ಇದನ್ನ ಹೋಲ್ಡ್ ಮಾಡಿದ್ರೆ ಬೈಯಿಂಗ್ ಇರುತ್ತೆ, ಇಲ್ಲ ಅಂದ್ರೆ ಕೆಳಗಡೆ ಹೋಗುತ್ತೆ ಅನ್ನೋ ಸಾಧ್ಯತೆ ಕಾಣುತ್ತೆ. ಓಕೆ, ಮಿಡ್ ಕ್ಯಾಪ್ ನಿಫ್ಟಿನಲ್ಲಿ ಕೂಡ ಡಿಸ್ಕಷನ್ ಏನ್ ಮಾಡಿದ್ವಿ ಅಂಡ್ ಮಾರ್ಕೆಟ್ ಎಲ್ಲಿ ಹೋಗಿದೆ ನೋಡುವ. ಸೊ ರೈಟ್ ನಾವು ಮಾರ್ಕೆಟ್ ನಲ್ಲಿ ನಾವು ನೀವು ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಟ್ರೆಂಡ್ ಲೈನ್ ನ ಮಾರ್ಕೆಟ್ ದಾಟ್ಕೊಂಡ್ರೆ ಅಂತ ಡಿಸ್ಕಷನ್ ಮಾಡಿದ್ವಿ. ದಾಟಿದಾನ? ಎಸ್, ನೋಡ್ಕೊಡ್ರಿ. ಹೌದಾ? ದಾಟಿದ ಮೇಲೆ ಏನ್ ಮಾಡ್ದ? ಹೈ ಲೋ ಮಾಡ್ದ. ಎಲ್ಲಿಗೆ ಹೋದ ಸರ್? Eleven thousand six hundred. ನಾವ್ ಇದನ್ನ ಡಿಸ್ಕಷನ್ ಮಾಡಿದ್ವಾ ಇಲ್ಲ? ಹೋಗಿ ಚೆಕ್ ಮಾಡ್ಕೋಬಹುದು. ಎನಿವೇ, ಸೊ ಇದ್ರ ಆಸ್ ಪರ್ ಡಿಸ್ಕಷನ್ ಚೆನ್ನಾಗೇನೋ ಹೋಗ್ತಾ ಇದೆ. ಸೊ ಆಸ್ ಆಫ್ ನಾವು ಈಗ ಸದ್ಯದ ಮಟ್ಟಿಗೆ ಪ್ಲಾನ್ ಆಫ್ ಆಕ್ಷನ್ ನ ಮೇಂಟೈನ್ ಮಾಡೋಣ. ಇದು ನಿನ್ನೆ data, okay, fifteenth April. Okay, and ಇವತ್ತಿನ ಡೇಟಾ ಇಲ್ಲಿದೆ. ಮಾರ್ಕೆಟ್ ಏನ್ ಮಾಡಿದೆ, ಈ ಝೋನ್ ನ ಹೋಲ್ಡ್ ಮಾಡಿ ಕುತ್ಕೊಂಡಿದೆ.
Okay, eleven thousand six hundred level. So fifteen April market breakout ಆಯ್ತು, ಹೋಲ್ಡ್ ಮಾಡ್ದ, ಮೊಮೆಂಟಮ್ ಆದ, ಲೆವೆನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಬಂದ. ಓಕೆ, ನೆಕ್ಸ್ಟ್ ಏನು? ಎಸ್ ಸರ್, ಅದೇ ನೋಡ್ಕೊಳ್ಳಿ, ಲೆವೆನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅನ್ನ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ, ಈ ಪ್ರೈಸ್ ಕನ್ಸಾಲಿಡೇಷನ್ ಆಂಗಲ್ ಇಂದ ಹೊರಗಡೆ ಬಂದ್ರೆ, ಸೊ ಬೈ ಆನ್ ಡಿಪ್ ಅನ್ನುವ ಸಿಚುವೇಶನ್ ನಾನು eleven thousand seven hundred or eleven thousand eight hundred ವರೆಗೂ ನಾನು ಥಿಂಕ್ ಮಾಡಬಹುದು. ಕರೆಕ್ಟಾ? ಸೂಪರ್. ಇಲ್ಲ ಮಾರ್ಕೆಟ್ ಝೋನ್ ಒಳಗಡೆ ಉಳಿತು sir, eleven thousand six hundred or eleven thousand five hundred. So most probably market ನಲ್ಲಿ ಇದಕ್ಕೂ ಕೂಡ ನಾಲ್ಕೇ ದಿನ ಎಕ್ಸ್ಪೈರಿ ಇರೋದ್ರಿಂದ ಸ್ಟ್ರಾಂಗಲ್ ಸ್ಟ್ರಾಂಗಲ್ ನ ಮಾಡ್ಕೊಳ್ಳಿ. ಮೂರು ದಿನ ತೀಟಾ ಡಿಕೆನ ನೀವು ಒಂದೇ ದಿನ ನಾಳೆ ಎನ್ಕ್ಯಾಶ್ ಮಾಡ್ಕೋಬಹುದು. Okay, only and only eleven thousand five hundred market ಬಿಟ್ಕೊಂಡು ಕೆಳಗಡೆ ಹೋದ್ರೆ ಆವಾಗ ಥಿಂಕ್ ಮಾಡ್ಬೋದು ಸರ್, ಹೌದು ಸರ್, ಇಲ್ಲೊಂದು one two and three and go, ಇಲ್ಲಿ ಎಂ ಪ್ಯಾಟರ್ನ್ ಕಂಪ್ಲೀಟ್ ಆಗುತ್ತಾ? ಲೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಕೆಳಗಡೆ ಹೋದ್ರೆ ಲೆವೆನ್ ತೌಸಂಡ್ ಫೋರ್ ಹಂಡ್ರೆಡ್ ಥಿಂಕ್ ಮಾಡ್ತೀರಿ. And earlier level trend line breakout work like a major support for the target here. Done. Even gap up angle ಇಂದ ಕೂಡ ಆದ್ರೂ ಕೂಡ market eleven thousand six hundred ಮೇಲೆ ಹೋಲ್ಡ್ ಮಾಡ್ತಾನ ಅನ್ನೋದು ಕ್ವಶನ್ ಮಾರ್ಕ್ ಇದೆ. ಈವನ್ ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ ಓಪನ್ ಆದ್ರೂ ಕೂಡ eleven thousand four fifty open ಆಗಿದೆ ಅಂತ ತಿಳ್ಕೊಳ್ಳಿ. ಆವಾಗ earlier level this is a trend line support ಕೂಡ ಇರೋದ್ರಿಂದ ಅಂಡ್ ಮಾರ್ಕೆಟ್ ನಿನ್ನೆ ಹದಿನೈದು ಏಪ್ರಿಲ್ ಇಂದ ಮಾರ್ಕೆಟ್ ಬ್ರೇಕ್ಔಟ್ ಆಗಿತ್ತಲ್ಲ, ಆ ಲೆವೆಲ್ ಸಪೋರ್ಟ್ ಕೂಡ ಇರೋದ್ರಿಂದ ಬೈಯಿಂಗ್ ಸ್ಟ್ರಕ್ಚರ್ ಸಿಗುವ ಸಾಧ್ಯತೆ ಇರುತ್ತೆ. Be careful. So valuable area eleven thousand six hundred and above eleven thousand seven hundred, eight hundred and below eleven thousand four hundred or five hundred are most valuable areas here. Okay, ನಾಳೆ ಟ್ರೇಡ್ ಮಾಡ್ಲಿಕ್ಕೆ ಅಥವಾ ಏನಾದ್ರೂ ಆಪ್ಷನ್ ಸೆಲ್ಲಿಂಗ್ ಮಾಡ್ಲಿಕ್ಕೆ ಅಥವಾ ಸ್ವಿಂಗ್ ಮಾಡ್ಲಿಕ್ಕೆ ಅನ್ನೋ ಸ್ಟಾಕ್ಸ್ ಇವೆಯಾ? ಯಾ, ನಿನ್ನೆ ಡಿಸ್ಕಷನ್ ಮಾಡ್ದಂಗೆನೆ ಸೊ ನೋಡ್ಕೊಳ್ತೀರಿ, ಮಾರ್ಕೆಟ್ ನಲ್ಲಿ ಕ್ಯಾರಿ ಆನ್ ಆಗಿದೆ. Marico has gone up to seven twenty. Okay, and next level resistance ಈಗ ಕಾಣ್ತಾ ಇರೋದು seven thirty eight. Market could be travelling ಇವತ್ತಿನ ಟಾಪ್ ಬ್ರೇಕ್ ಮಾಡಿದ್ರೆ. ನಿನ್ನೆ ಗ್ರಾಸಿಮ್ ಡಿಸ್ಕಷನ್ ಮಾಡಿದ್ವಿ, ಮಾರ್ಕೆಟ್ ಈ ಲೆವೆಲ್ ನ ಮಾರ್ಕ್ ಮಾಡಿ ಇಟ್ಕೊಂಡಿದ್ವಿ two seven three zero. Market ಅದನ್ನ ಯಾವುದೇ ರೀತಿ ಬ್ರೇಕ್ಔಟ್ ಮಾಡಲಿಲ್ಲ. ನಾಳೆ ಕೂಡ ಇದನ್ನ ಅಬ್ಸರ್ವೇಷನ್ ಮಾಡೋಣ. ಇನ್ ಕೇಸ್ ಬ್ರೇಕ್ಔಟ್ ಆದ್ರೆ we will think about to go till two thousand eight hundred in a coming days. Okay, Havells ನೋಡ್ಕೊಳ್ತೀರಿ, as expected best market trend line breakout ನಾವು ನಿನ್ನೆ ಡಿಸ್ಕಷನ್ ಮಾಡಿದ್ವಿ. ಅದೇ ರೀತಿ ಏನಾಯ್ತು ಸರ್, ಇವತ್ತಿನ ಟಾಪ್ ಬ್ರೇಕ್ ಆದ್ಮೇಲೆ ಮಾರ್ಕೆಟ್ ಕಂಟಿನ್ಯೂಸ್ಲಿ ಮೇಲೆಗಡೆ ಹೋಯ್ತು ಅರೌಂಡ್ ಸಿಕ್ಸ್ಟೀನ್ ಹಂಡ್ರೆಡ್ ಥರ್ಟೀನ್ ವರೆಗೂ. ನಾಳೆವರೆಗೂ ಸಿಕ್ಸ್ಟೀನ್ ಫಿಫ್ಟಿ ವರೆಗೂ ಥಿಂಕ್ ಮಾಡಿ ಅಥವಾ ಮೊಮೆಂಟಮ್ ನ ನೀವು ಎಂಜಾಯ್ ಮಾಡಬಹುದು with trailing S L. Pidilite industry ಕೂಡ ಡಿಸ್ಕಷನ್ ಮಾಡಿದ್ವಿಯೋ ಇಲ್ಲ ಹೋಗಿ ನೋಡ್ಕೊಳ್ಳಿ. Yes sir, we have discussed. ಇವತ್ತಿನ ಅಂದ್ರೆ ನಿನ್ನೆಯ ಟಾಪ್ ನ ಬ್ರೇಕ್ಔಟ್ ಆದ್ರೆ ಮಾರ್ಕೆಟ್ ಮೊಮೆಂಟಮ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಆಸ್ ಆಫ್ ನಾವು ಟ್ವೆಂಟಿ ಸಿಕ್ಸ್ ವರೆಗೂ ಇದೆ, ತ್ರೀ ತೌಸಂಡ್ ಮೇಲೆಗಡೆ ಹೋಗಿ. ಅಂಡ್ ನಾಳೆ ಕೂಡ ಇದನ್ನ ಕಂಟಿನ್ಯೂ ಆದ್ರೆ we can expect the market to go even three thousand one hundred are imminent target in the Pidilite industry. Okay, next market ನಲ್ಲಿ ಎಚ್ ಎನ್ ಮಾಡ್ಕೊಂಡು ನೋಡ್ಕೋತೀರಿ and it is all time ಹೈನ ಬ್ರೇಕ್ಔಟ್ ಮಾಡ್ಕೊಂಡಿದೆ, ನಿಂತ್ಕೊಂಡಿದೆ, ಇಂಪಾರ್ಟೆಂಟ್ ನಿಂತ್ಕೊಂಡಿದೆ. ಸೊ ಈಗ ಮಾರ್ಕೆಟ್ ಹೈಯೆಸ್ಟ್ ಚಾನ್ಸ್ ಇದೆ. So this is a buy on dip ಅನ್ನೋ ಸ್ಟ್ರಕ್ಚರ್ ನ ಕ್ರಿಯೇಟ್ ಮಾಡ್ಕೊಂಡಿದೆ. Yes sir, you can go for this one. Market ನಲ್ಲಿ ಇವನ್ ಅರ್ನಿಂಗ್ ರಿಲೀಸ್ ಅದು ಬರ್ತಾ ಇದೆಯಾ ನೋಡ್ಕೊಂಡು ಬೆಸ್ಟ್ ಲೆವೆಲ್ ಸ್ಟ್ರಕ್ಚರ್ ಸಿಕ್ಕಿದೆ. You can go in case if market provides the high break.
ಭಾರತಿ ಏರ್ಟೆಲ್ ನೋಡ್ಕೊಳ್ತೀರಿ, ನಿಮ್ಗೆ ಆಲ್ರೆಡಿ ಹೇಳಿದೀನಿ. ಮಾರ್ಕೆಟ್ ನೋಡ್ಕೊಳ್ಳಿ, ಆಲ್ ಟೈಮ್ ಹೈ ಹೋಗಿದೆ ಅಂಡ್ ಬ್ರೇಕ್ಔಟ್ ಮಾಡಿದೆ, ಮೊಮೆಂಟಮ್ ಶುರು ಆಗಿದೆ. So anyway, buy on dip ಅನ್ನುವ ಸ್ಟ್ರಕ್ಚರ್ ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಹೋಗ್ತಾನೆ ಇದೆ, ನಿಮ್ ಕಣ್ ಮುಂದೆನೆ ಇದೆ. ಏಷ್ಯನ್ ಪೇಂಟ್ ನೋಡ್ಕೊಳ್ತೀರಿ, ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಸಿ, ಮಾರ್ಕೆಟ್ ಅಲ್ಲಿ ಮೊಮೆಂಟಮ್ ಶುರು ಆಗಿದೆ, breakout, test and move. So ಈಗ ನೆಕ್ಸ್ಟ್ ಮೊಮೆಂಟಮ್ ಕಾಯ್ತಾ ಇರೋದು ಎರಡ್ ಸಾವಿರದ ಐದ್ನೂರು. ಮಾರ್ಕೆಟ್ ನಲ್ಲಿ ಇವತ್ತಿನ ಟಾಪ್ ಬ್ರೇಕ್ ಆದ್ರೆ momentum expected here. So Apollo Hospital ಏಳು ಸಾವಿರಕ್ಕೆ ಬಂದಿದೆ, almost round number psychology. And ನೋಡ್ಕೊಳ್ತೀರಿ, ಈ ಮೊಮೆಂಟಮ್ ಕೂಡ ನಾಳೆ ಕೂಡ ಕಂಟಿನ್ಯೂಷನ್ ಆಗೋ ಸಾಧ್ಯತೆ ಇದೆ. One of the major level rejection ನ ಮಾರ್ಕ್ ಮಾಡಿದ್ದೀನಿ, ನೋಡ್ಕೊಳ್ತೀರಿ ಅರ್ಲಿಯರ್ ರಿಜೆಕ್ಷನ್ ಲೆವೆಲ್. ನಾಳೆ ಇದನ್ನ ದಾಟಿದ್ರೆ ಯಾರಪ್ಪ ಹಿಡಿತಾರೆ ಅನ್ನುವ ಲೆಕ್ಕ ಇದೆ. ಸೆವೆನ್ ತೌಸಂಡ್ ಟೂ ಹಂಡ್ರೆಡ್ ವರೆಗೂ ಮೊಮೆಂಟಮ್ ಆಗೋ ಸಾಧ್ಯತೆ ಇದೆ ಇನ್ ಕೇಸ್ ಬ್ರೇಕ್ಔಟ್ ಆದ್ರೆ. ಇಲ್ಲಾಂದ್ರೆ ಕೆಳಗಡೆ ಉಳಿದ್ರೆ ಸೈಡ್ ವೇ ಉಳಿತದೆ. ಎ ಸಿ ಸಿ ನೋಡ್ಕೊಳ್ತೀರಿ, ಮಾರ್ಕೆಟ್ ನಲ್ಲಿ ಬ್ರೇಕ್ಔಟ್ ಆಗಿದೆ ಸಕ್ಸಸ್ಫುಲಿ. ಸೊ ಇನ್ನೇನ್ ಮಾರ್ಕೆಟ್ ಮೊಮೆಂಟಮ್ ಆಗುವ ಸಾಧ್ಯತೆ ಓನ್ಲಿ ಬಾಕಿ ಇದೆ ಅಂತ ಅನಿಸ್ತಾ ಇದೆ. ನಾಳೆ ಏನಾದ್ರೂ ಮೊಮೆಂಟಮ್ ಬಂದ್ರೆ you can continue to hold for the longer target in the swing here. Adani Entertainment ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಮಾಡಿಲ್ಲ ಎರಡ್ ಸಾವಿರದ ನಾಲ್ಕುನೂರ ಮೂವತ್ತನ್ನ. ನಾಳೆ ಬ್ರೇಕ್ಔಟ್ ಆಗ್ತಾನೆ ನೋಡುವ. ಇಲ್ಲ ಅಂದ್ರೆ ಮಾರ್ಕೆಟ್ ಇಲ್ಲೇ ಟೈಮ್ ಪಾಸ್ ಆದ್ರೆ ಅಷ್ಟೊಂದು ಮೊಮೆಂಟಮ್ ಸಿಗೋದಿಲ್ಲ. ಶಾರ್ಟ್ ಇಂಟ್ರಾಡೇ ಸ್ಕ್ಯಾಲ್ಪ್ ಮಾಡ್ಕೋತ ಕುತ್ಕೋಬಹುದು. ಎನಿವೆ, ಈ ರೀತಿ ನಾವು ಇಂಟ್ರಾಡೇ ಸ್ಟಾಕ್ಸ್ ಗಳನ್ನು ಕೂಡ ಡಿಸ್ಕಷನ್ ಮಾಡಿದ್ವಿ ನೀಟಾಗಿ. ಯಾವ್ದಾದ್ರು ಚೇಂಜಸ್ ಇದ್ರೆ, ಇವನ್ ಇಂಡೆಕ್ಸ್ ಆಗಲಾಗ್ಲಿ ಸ್ಟಾಕ್ಸ್ ಆಗ್ಲಿ, ನಿಮ್ಗೆ ಟೆಲಿಗ್ರಾಮ್ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಅದರಿಂದನೇ ಜಾಯ್ನ್ ಆಗ್ತೀರಿ. ಅದು ಪ್ರೈವೇಟ್ ಲಿಂಕ್ ಇರೋದ್ರಿಂದ. ಕ್ಲಾಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಹೇಳಿದೀನಿ. ಮೇ ಫಸ್ಟ್ ಹಾರ್ಡ್ಲಿ ನಿಮಗೆ ಉಳಿದಿರೋದು ಒಂದು ಹದಿನಾಲ್ಕು ದಿನ ಅನ್ಕೋತೀನಿ. ಅಂಡ್ ಇನ್ ಕೇಸ್ ಏನಾದರೂ ನಿಮಗೆ ಡೌಟ್ಸ್ ಇದ್ರೆ ಕೂಡ ಸಿಲೆಬಸ್ ಕಾಪಿ ಕೆಳಗಡೆ ಇದೆ, ಚೆನ್ನಾಗಿ ಓದ್ಕೊಂಡು ನಮ್ಮ ಜೊತೆ ಡಿಸ್ಕಷನ್ ಮಾಡಿ, Watsup ಮಾಡಿ, ಆಮೇಲೆ ಬೇಕಾದ್ರೆ ಜಾಯ್ನ್ ಆಗ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.